ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ದಿನನಿತ್ಯವೂ ಆಹಾರಗಳ ಸೇವನೆಗಾಗಿ ಸಾಕಷ್ಟು ತರಕಾರಿಗಳನ್ನು ಹಾಗೂ ಸಾಕಷ್ಟು ಪದಾರ್ಥಗಳನ್ನು ಸೇವಿಸುತ್ತೇವೆ. ನಾವು ನಿತ್ಯ ಸೇವಿಸುವಂತಹ ಸೊಪ್ಪುಗಳಲ್ಲಿ ಹಾಗೂ ತರಕಾರಿಗಳಲ್ಲಿ ಆರೋಗ್ಯಕರ ಪ್ರಯೋಜನಗಳು ಇದೆ. ನಾವು ನಿತ್ಯ ಸೇವಿಸುವಂತಹ ಸೊಪ್ಪುಗಳಲ್ಲಿ ಪುದೀನ ಕೂಡ ಒಂದಾಗಿದೆ ವೀಕ್ಷಕರೇ. ಪುದೀನದಿಂದ ಸಾಕಷ್ಟು ಪ್ರಯೋಜನಗಳು ಇದೆ ಎಂದು ವೈಜ್ಞಾನಿಕವಾಗಿಯೂ ಕೂಡ ಅದು ಸಾಬೀತಾಗಿರುವಂತಹದ್ದು. ಕೆಲವು ಅಧ್ಯಯನದ ಪ್ರಕಾರ ಪುದೀನವನ್ನು ನಿತ್ಯ ಸೇವಿಸುವುದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳು ಇದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಪುದೀನ ಸೇವಿಸುವುದರಿಂದ ಯಾವ ಯಾವ ರೀತಿಯ ಆರೋಗ್ಯ ಪ್ರಯೋಜನಗಳು ಇದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಪುದೀನವನ್ನು ಹೆಚ್ಚಿನವರು ನಿತ್ಯವೂ ಕೂಡ ಸೇವನೆ ಮಾಡುತ್ತಾರೆ. ಕೆಲವು ಖಾದ್ಯಗಳಲ್ಲಿ ಹಾಗೂ ಕೆಲವು ಆಹಾರ ಪದಾರ್ಥಗಳನ್ನು ತಯಾರಿಸುವಾಗ ಪುದೀನವನ್ನು ಸೇರಿಸುತ್ತಾರೆ. ಪುದೀನದಿಂದ ಆಹಾರದ ಸ್ವಾದ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ಬಹಳ ಹಿಂದಿನ ಕಾಲದಿಂದಲೂ ಪುದೀನವನ್ನು ನಮ್ಮ ಆರೋಗ್ಯ ರಕ್ಷಣೆಗಾಗಿ ಬಳಸಲಾಗುತ್ತಿತ್ತು. ಇದನ್ನು ಆಹಾರ ಮತ್ತು ಇತರ ಕೆಲವು ರೂಪದಲ್ಲಿ ಬಳಸುವಂತಹ ನಿಯಮಗಳು ಕೂಡ ಇತ್ತು. ಹಾಗೆ ಆಯುರ್ವೇದದಲ್ಲಿ ಪುದೀನಗೆ ಅತ್ಯಂತ ಮಹತ್ವದ ಸ್ಥಾನವಿದೆ. ಸ್ವಾದ, ಸೌಂದರ್ಯ ಮತ್ತು ಸುಗಂಧದ ಅತ್ಯುತ್ತಮ ಸಂಗಮ ಪುದೀನದಲ್ಲಿದೆ. ತುಂಬ ದಿನಗಳ ತನಕ ಪುದೀನ ಗಿಡ ಬದುಕುತ್ತವೆ. 12 ತಿಂಗಳ ಕಾಲ ಯಾವತ್ತು ಬೇಕಾದರೂ ಪುದೀನವನ್ನು ನಾವು ಬಳಸಬಹುದು ಎಂದು ಆಯುರ್ವೇದ ಹೇಳುತ್ತದೆ. ಏಕೆಂದರೆ ಅಷ್ಟು ದಿನ ಅದರಲ್ಲಿ ಸ್ವಾದ ಮತ್ತು ಸುವಾಸನೆ ಹಾಗೆ ಇರುತ್ತದೆ. ಪುದೀನ ಮತ್ತು ಪೆಪ್ಪರ್ಮಿಂಟ್ ಒಂದೇ ರೀತಿಯಾಗಿದ್ದರೂ ಬೇರೆ ಬೇರೆ ಪ್ರಬಂಧಗಳಿಗೆ ಸೇರಿದ್ದಾವೆ. ವೀಕ್ಷಕರೇ, ಇವತ್ತು ನಾವು ಪುದೀನ ಮತ್ತು ಅದರಿಂದಾಗುವ ಆರೋಗ್ಯ ಲಾಭದ ಬಗ್ಗೆ ತಿಳಿಯೋಣ. ಪುದೀನವನ್ನು ಇಂಗ್ಲಿಷ್ನಲ್ಲಿ ಸ್ಪಿಯರ್ ಮಿಂಟ್ ಎಂದು ಕರೆಯಲಾಗುತ್ತದೆ. ಇದನ್ನು ಭಾರತೀಯ ಮತ್ತು ಇಟಾಲಿಯನ್ ಅಡುಗೆಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತಿರುವಂತೆ ಪುದೀನವನ್ನು ನಾವು ಬಿರಿಯಾನಿ, ಪಲಾವ್ ಸೇರಿದಂತೆ ಇನ್ನು ಅನೇಕ ಅಡುಗೆಗಳಲ್ಲಿ ಸೇರಿಸುತ್ತೇವೆ. ಹಾಗೆ ಪುದೀನವನ್ನು ಸೇರಿಸುವ ವಿಧಾನವೂ ಕೂಡ ಹೇಳಲಾಗಿದೆ. ಪುದೀನವನ್ನು ಶುದ್ಧವಾಗಿ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ನಂತರ ಅದನ್ನು ಅರೆದು ಅಥವಾ ರುಬ್ಬಿ ಹಾಕಬೇಕು ಎಂದು ಹೇಳಲಾಗುತ್ತದೆ. ಹಾಗೆ ಸೊಪ್ಪಿನ ಸಮೇತವಾಗಿ ನಾವು ಹಾಕಿದರೂ ಕೂಡ ಅದರಿಂದ ಅನೇಕ ರೀತಿಯಾದಂತಹ ಪ್ರಯೋಜನಗಳು ಕೂಡ ಇವೆ ಎಂದು ಹೇಳಲಾಗುತ್ತದೆ. ಪುದೀನ ಸೊಪ್ಪು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಸಸ್ಯವಾಗಿದೆ. ಇದನ್ನು ವೈಜ್ಞಾನಿಕವಾಗಿ ಮೇಥಾ ಸ್ಪಿಕಾಟಾ ಎಂದು ಕರೆಯಲಾಗುತ್ತದೆ. ಬೇರೆ ಯಾವುದೇ ಎಲೆಗಳಿಗೆ ಹೋಲಿಸಿದರೆ ಪುದೀನ ಎಲೆಗಳು ತುಂಬ ಗಾಢವಾದಂತಹ ವಾಸನೆಯನ್ನು ಹೊಂದಿದ್ದು, ಇದು ನಿಮ್ಮ ಉಸಿರಾಟ ವ್ಯವಸ್ಥೆಯನ್ನು ಸಾರಂಗಗೊಳಿಸುವ ಮೂಲಕ ಯಾವುದೇ ತೊಂದರೆ ಇಲ್ಲದಂತೆ ನಿಮಗೆ ಉಸಿರಾಡಲು ಅನುಕೂಲ ಮಾಡಿಕೊಡುತ್ತದೆ. ವಿಶೇಷವಾಗಿ ಗಂಟಲಿನ ಭಾಗದಲ್ಲಿ ಕಂಡುಬರುವ ಕಫ ದೂರವಾಗಿ ಬಹಳ ಬೇಗನೆ ವ್ಯಕ್ತಿ ಚೇತರಿಸಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಇದರ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಲಕ್ಷಣಗಳಿಂದ ಈ ಮೊದಲಿನಿಂದ ಉಸಿರಾಟ ವ್ಯವಸ್ಥೆಯಲ್ಲಿ ತೊಂದರೆಯನ್ನು ಅನುಭವಿಸುತ್ತಿರುವವರು ಅತ್ಯಂತ ಸರಳವಾಗಿ ಉಸಿರಾಡಲು ನೆರವಾಗುತ್ತದೆ. ಹಾಗಾಗಿ ಪುದೀನ ಎಲೆಗಳ ಮೇಲೆ ಈ ವಿಚಾರದಲ್ಲಿ ನಂಬಿಕೆ ಇಡಬಹುದು. ವೀಕ್ಷಕರೇ, ಪುದೀನ ಎಲೆಗಳು ಯಾವ ಯಾವ ರೀತಿಯ ಪ್ರಯೋಜನಗಳು ನಮಗೆ ನೀಡುತ್ತದೆ ಅನ್ನೋದನ್ನು ನೋಡೋಣ. ಪುದೀನ ಸೇವನೆಯಿಂದ ಪ್ರತಿರೋಧಕ ಶಕ್ತಿ ಹೆಚ್ಚುತ್ತದೆ. ವಿಟಮಿನ್ ಸಿ ಇಂದ ಸಮೃದ್ಧವಾಗಿರುವಂತಹ ಪುದೀನ ಎಲೆಗಳು ಪ್ರತಿರೋಧಕ ಶಕ್ತಿ ಹೆಚ್ಚಿಸುವುದು. ನೀವು ಸೇವಿಸುವ ಆಹಾರದಲ್ಲಿ ಪುದೀನದ ಕೆಲವು ಎಲೆಗಳನ್ನು ಹಾಕಿದರೆ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗುತ್ತದೆ. ಹಾಗೆ ಅಲರ್ಜಿ ಸಮಸ್ಯೆಗಳಿಗೆ ಹಾಗೂ ಹೊಟ್ಟೆಯ ಅಸ್ವಸ್ಥತೆಗೆ ಪುದೀನ ರಾಮಬಾಣವಾಗಿದೆ. ವೀಕ್ಷಕರೇ, ಪುದೀನ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದ್ದು ಇದು ಅಲರ್ಜಿಯನ್ನು ಗುಣಪಡಿಸುತ್ತದೆ. ಇದು ಹೊಟ್ಟೆಯ ಸಮಸ್ಯೆಗಳಾದ ಉಬ್ಬುವುದು, ಗ್ಯಾಸ್ ಮತ್ತು ಮುಟ್ಟಿನ ಸೆಳೆತದಿಂದ ಪರಿಹಾರವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಪುದೀನಾಗೆ ಕ್ಯಾನ್ಸರನ್ನು ತಡೆಗಟ್ಟುವಂತಹ ಶಕ್ತಿ ಕೂಡ ಇರುವಂಥದ್ದು. ಪುದೀನ ಎಲೆಗಳಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳಿವೆ. ಈ ಗುಣಗಳಿಂದ ಪುದೀನವನ್ನು ನಿತ್ಯ ಸೇವನೆ ಮಾಡುವುದರಿಂದ ಕ್ಯಾನ್ಸರ್ ಬರದಂತೆ ರಕ್ಷಣೆ ಮಾಡುತ್ತದೆ ಎಂದು ನಂಬಲಾಗಿದೆ. ಇದು ವೈಜ್ಞಾನಿಕವಾಗಿಯೂ ಸಂಶೋಧನೆಯಲ್ಲಿಯೂ ಕೂಡ ಸಾಬೀತಾಗಿರುವಂತಹ ವಿಷಯವಾಗಿದೆ. ಹಾಗೆ ಪುದೀನ ಎಲೆಗಳಲ್ಲಿ ಇರುವಂತಹ ಇನ್ನೊಂದು ಶಕ್ತಿ ಏನೆಂದರೆ ಅದು ಅಸ್ತಮಾ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುತ್ತದೆ. ವೀಕ್ಷಕರೇ, ಪುದೀನದಲ್ಲಿರುವ ಮೆಂಥಾಲ್ ಇದು ಮೂಗಿನ ಅಸ್ವಸ್ಥತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ದೀರ್ಘಕಾಲದ ಕೆಮ್ಮಿನಿಂದ ಉಂಟಾಗುವ ಕಿರಿಕಿರಿಯಿಂದ ಪರಿಹಾರವನ್ನು ನೀಡುತ್ತದೆ. ಇದು ಕೆಮ್ಮಿಗೆ ಉತ್ತಮ ಪರಿಹಾರವಾಗಿದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಕೆಮ್ಮು ಹಾಗೂ ಅಸ್ತಮಾ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಔಷಧಿಗಳಲ್ಲಿ ಹೆಚ್ಚಾಗಿ ಪುದೀನವನ್ನು ಬಳಸಲಾಗುತ್ತದೆ. ಹಾಗೆ ಹಲ್ಲು ನೋವಿಗೂ ಕೂಡ ಪುದೀನ ಔಷಧಿ ಆಗಿದೆ. 4-5 ಪುದೀನ ಎಲೆಗಳನ್ನು ಬಾಯಿಯೊಳಗೆ ಇಟ್ಟು ಚೆನ್ನಾಗಿ ಅಗೀರಿ, ಹಲ್ಲು ನೋವು, ಒಸಡು ನೋವು ಇದು ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಮುಖದಲ್ಲಿ ಇರುವ ಕಲೆಗಳಿಗೂ ಕೂಡ ಪುದೀನ ಒಂದು ರೀತಿಯ ಔಷಧಿಯಾಗಿದೆ. ಪುದೀನ ಸೊಪ್ಪನ್ನು ಚೆನ್ನಾಗಿ ಪುಡಿ ಮಾಡಿ ನೀರಿಗೆ ಹಾಕಿ ಅದರ ಹವೆ ತೆಗೆದುಕೊಂಡರೆ ಮುಖದಲ್ಲಿ ಇರುವಂತಹ ಕಲೆಗಳು ಹಾಗೂ ಗುಳ್ಳೆಗಳು ದೂರವಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಪುದೀನದಲ್ಲಿ ಇರುವಂತಹ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಇದರ ಪ್ರಮುಖ ಆರೋಗ್ಯ ಗುಣಗಳಲ್ಲಿ ಒಂದು. ಕೆಲವು ಪುದೀನ ಎಲೆಗಳನ್ನು ತೆಗೆದುಕೊಂಡು ಜಗೀರಿ, ಇದು ಬಾಯಿಯಲ್ಲಿ ಇರುವಂತಹ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತದೆ ಎಂದು ನಂಬಲಾಗಿದೆ. ಹಾಗೆ ಬಾಯಿಯಿಂದ ಬರುವಂತಹ ಕೆಟ್ಟ ವಾಸನೆಗಳನ್ನು ಕೂಡ ಇದು ತಡೆಯುತ್ತದೆ. ವೀಕ್ಷಕರೇ, ನಿತ್ಯ ಆಹಾರಗಳಲ್ಲಿ ಹಾಗೂ ಪುದೀನ ಎಲೆಗಳನ್ನು ಸೇವನೆ ಮಾಡುವುದರಿಂದ ಶ್ವಾಸಕೋಶದ ಆರೋಗ್ಯಕ್ಕೆ ತುಂಬ ಉತ್ತಮವಾದ ಔಷಧಿ ಎಂದು ಹೇಳುತ್ತಾರೆ. ಹಾಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು ಎಂದು ಹೇಳುತ್ತಾರೆ. ವೀಕ್ಷಕರೇ, ಇನ್ನು ಪುದೀನವನ್ನು ನಿತ್ಯ ಸೇವನೆ ಮಾಡುವುದರಿಂದ ಚರ್ಮದ ಕಾಂತಿಯು ಕೂಡ ಹೆಚ್ಚುತ್ತದೆ ಎಂದು ಹೇಳುತ್ತಾರೆ. ಪುದೀನದಲ್ಲಿರುವಂತಹ ವಿಶೇಷ ಗುಣಗಳಿಂದ ದೇಹದ ಕಾಂತಿಯು ಕೂಡ ಹೆಚ್ಚುತ್ತದೆ ಎಂದು ಹೇಳುತ್ತಾರೆ.
ವೀಕ್ಷಕರೇ, ಇಷ್ಟೊಂದು ಆರೋಗ್ಯ ಪ್ರಯೋಜನಗಳು ಇರುವಂತಹ ಪುದೀನವನ್ನು ನಿತ್ಯ ಸೇವನೆ ಮಾಡಿ. ಹಾಗೆ ಪುದೀನವನ್ನು ನಿತ್ಯ ಸೇವನೆ ಮಾಡುವುದರಿಂದ ಅನೇಕ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಆಧುನಿಕ ಆರೋಗ್ಯ ಪದ್ಧತಿಗಳಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ನಮ್ಮಲ್ಲಿ ಕಾಣಿಸಿಕೊಳ್ಳುತ್ತಿದೆ. ನಾವು ನಿತ್ಯ ಸೇವನೆ ಮಾಡುತ್ತಿರುವಂತಹ ಅನೇಕ ಆಹಾರ ಪದಾರ್ಥಗಳಲ್ಲಿ ರಾಸಾಯನಿಕ ಮಿಶ್ರಣವಾಗಿರುತ್ತದೆ. ಅದಕ್ಕಾಗಿ ನಾವು ಆಹಾರ ಪದಾರ್ಥಗಳ ಜೊತೆಗೆ ಈ ರೀತಿಯ ಆರೋಗ್ಯಕ್ಕೆ ಶಕ್ತಿ ತುಂಬುವಂತಹ ಸೊಪ್ಪುಗಳನ್ನು ಕೂಡ ಸೇವಿಸಬೇಕಾಗುತ್ತದೆ. ವೀಕ್ಷಕರೇ, ನಿತ್ಯಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.